ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೀರ್ತಿಯ ಒಂದು ಖಡಕ್ ನಿರ್ಧಾರ ಏನಾಗಿದೆ? ವೈಷ್ಣವ್ ಲಕ್ಷ್ಮಿ ಹೋಗ್ತಿರುವುದೆಲ್ಲಿಗೆ? ಲಕ್ಷ್ಮಿ ಒಪ್ಕೊಂಡ್ಲಾ ಅಥವಾ ವೈಷ್ಣವ್ಗೆ ತಿರುಗಿ ಬಿದ್ಲಾ? ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವರ್ಕ್ಶಾಪ್ಗೆ ಕಳಿಸೋದಕ್ಕೆ ಸುಪ್ರೀತಾ ಹಾಗೆ ಕೃಷ್ಣ ಅವರು ಪ್ಲ್ಯಾನ್ ಮಾಡ್ತಾರೆ. ಆದರೆ ಇದಕ್ಕಿಂತ ಲಕ್ಷ್ಮಿಗೆ ತುಂಬಾ ಖುಷಿ ಆಗುತ್ತೆ. ಬಟ್ ವೈಷ್ಣವ್ ಇದಕ್ಕೆ ಸಮ್ಮತಿ ನೀಡುವುದಿಲ್ಲ. ಪ್ರಾರಂಭದಲ್ಲಿ ಒಪ್ಕೊಳ್ದೇ ಇದ್ರೂ ಕೂಡ ಮನೆಯವರ ಒಪ್ಪ ಒತ್ತಾಯಕ್ಕೆ ಒಪ್ಕೋಬೇಕಾಗತ್ತೆ ವೈಷ್ಣವ್. ಆದರೆ ಇದು ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಏನೇ ಮಾಡಿದ್ರು ಕೂಡ ಮನಸ್ಸಿಗೆ ಒಪ್ಪಿ ಮಾಡಬೇಕೇ ಹೊರತು ಯಾವುದೋ ಒತ್ತಾಯಕ್ಕೆ ಮಾಡೋದು ತನಗೆ ಇಷ್ಟ ಆಗೋದಿಲ್ಲ ಅನ್ನೋ ವಿಷಯನ ವೈಷ್ಣವ್ಗೆ ತಿಳಿಸಿದಾಗ ವೈಷ್ಣವ್ ಕೆಂಡಾಮಂಡಲ ಆಗ್ತಾನೆ. ಯಾವಾಗಲೂ ಕ್ಲಾರಿಟಿ, ಯಾವಾಗಲೂ ಮನಸ್ಸಿಟ್ಟು ಮಾಡಬೇಕು. ಏನಿದಲ್ಲ, ನಿಮಗೆ ಬೇಕಿತ್ತಲ್ವ ನಾನು ಬರೋದು, ಬರ್ತಿದ್ದೇನೆ ಅಷ್ಟೇ. ಸುಮ್ಮನೆ ವಿನಾಕಾರಣ ಕ್ವೆಶನ್ಸ್ ಮಾಡಬೇಡಿ. ಎಷ್ಟು ಪ್ರಶ್ನೆಗಳಿಗೆ ಯಾವಾಗಲೂ ಉತ್ತರ ಕೊಡೋಕ್ಕಾಗೋದಿಲ್ಲ, ಕಾಲಾನೇ ಅದಕ್ಕೆ ಉತ್ತರಿಸ್ಬೇಕು. ಸುಮ್ಮನೆ ನನಗೆ ಯಾವಾಗಲೂ ಕೂಡ ಇರಿಟೇಟ್ ಮಾಡಬೇಡಿ ಅಂತ ಹೇಳ್ಬಿಡ್ತಾನೆ. ಇವನ ಒಂದು ರೀತಿ ಲಕ್ಷ್ಮಿ ಮನಸ್ಸಿಗೆ ಆಘಾತ ಆಗತ್ತ. ಆದರೆ ಇಲ್ಲಿ ಕೃಷ್ಣ ಅವರು ವೈಷ್ಣವ್ನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. Because ಅವ್ರಿಗೆ ಅರ್ಥ ಆಗಿದೆ ತನ್ನ ಮಗ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದಾನೆ, ಇದರಿಂದ ಲಕ್ಷ್ಮಿ ಮೇಲೆ ಏನು ಪರಿಣಾಮ ಆಗ್ತದ ಅಂತ. ತನ್ನ ಗಂಡನಂತ ತಾನು ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನ, ನಂದು ತಪ್ಪಾಗ್ತಿದ್ಯಾ, ಏನು ಮಾಡ್ತಿದ್ದೀನಿ ನಾನು, ವೈಷ್ಣವ್ ಅವ್ರು ಯಾಕೆ ಸಿಟ್ಟಾಗ್ತಿದ್ದಾರೆ ಅಂಥದ್ದು ನಾನು ಏನು ಹೇಳಿದೆ, ತುಂಬಾನೇ ಓವರ್ ಆಯ್ತಾ ನಂದು, ನಿರೀಕ್ಷೆಗಳು ಜಾಸ್ತಿ ಆಯ್ತಾ ಅವರಿಂದ ಅಂತ, ತಂದೆ ತಪ್ಪಿರಬಹುದು ಅಂತ ಹೇಳಿ ಯೋಚನೆ ಮಾಡ್ತಾ ತುಂಬಾನೇ ನೊಂದ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ಆದರೆ ಆ ಕಡೆ ಸಖತ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ ಕೃಷ್ಣ ಅವರು ವೈಷ್ಣವ್ಗೆ. ನೋಡು ಮಗಳೇ, ನೀನು ತಪ್ಪು ಮಾಡ್ತಿದ್ಯಾ, ದ್ರೋಹ ಮಾಡ್ತಿದ್ಯಾ, ಮೋಸ ಮಾಡ್ತಿದ್ಯಾ, ಕೀರ್ತಿ ಜೊತೆ ಚಾಲೆಂಜ್ ಮಾಡಿ ಲಕ್ಷ್ಮಿ ಜೊತೆ ನಾಟಕ ಮಾಡ್ತಿದ್ಯಾ, ಪ್ರೀತಿ ಮಾಡೋ ರೀತಿ ನಾಟಕ ಮಾಡೋದ್ರಿಂದ ಅವಳ ಮನಸ್ಸಿಗೆ ಎಂತ ಆಘಾತ ಆಗತ್ತೆ ಅಂತ ಗೊತ್ತಿದ್ಯಾ ಅಂತ ಹೇಳ್ತಿದ್ರೆ, ಅಪ್ಪ ನಾನು ನಾಟಕ ಮಾಡ್ತಿಲ್ಲ, ಅವನ್ನ ಎಷ್ಟು ಖುಷಿಯಾಗಿ ನೋಡ್ಕೋಬೋದು ಅಷ್ಟು ಖುಷಿಯಾಗಿ ನೋಡ್ಕೋಬೇಕು ಅಂತ ನನ್ನ ಮನಸ್ಸಿಗೆ ಎಷ್ಟೇ ಕಷ್ಟ ಆದರೂ ಕೂಡ ನಾನು ಅವ್ರನ್ನ ಖುಷಿನೇ ಬಯಸ್ತಾ ಇದ್ದೀನಿ ಅಂತ ವೈಷ್ಣವ್ ಹೇಳಿದ್ದಕ್ಕೆ, ನೀನು ಈ ರೀತಿ ನಾಟಕ ಮಾಡ್ತಾ ಒಂದಿನ ಇದು ಪ್ರೀತಿ ಅಲ್ಲ, ನನ್ನಿಂದ ಅಷ್ಟೇ ಪ್ರೀತಿ ಸಿಕ್ತು, ಆ ಕಡೆಯಿಂದ ಪ್ರೀತಿ ಸಿಕ್ಕಿದ್ದಲ್ಲ, ಅದು ಜಸ್ಟ್ ನಾಟಕ ಅನುಕಂಪ ಅಂತ ಗೊತ್ತಾದ್ರೆ ಲಕ್ಷ್ಮಿಗೆ ಆಘಾತ ಆಗತ್ತೆ, ಅದು ನೆನಪಿದ್ಯಾ ನಿನಗೆ ಅಂತ ಹೇಳ್ತಿದ್ರೆ, ಈ ಕಡೆ ಅಪ್ಪ ನಾನೇ ನಮ್ಮ ಅಪ್ಪ ಮಾಡಲಿ, ಪ್ರೀತಿ ಅಂದ ತಕ್ಷಣ ನನಗೆ ಕೀರ್ತಿ ಬಿಟ್ಟು ಬೇರೆ ಯಾರೂ ಕೂಡ ನೆನಪಾಗಲ್ಲ, ಕೀರ್ತಿನೇ ಬರ್ತಾಳೆ, ಕೀರ್ತಿ ಜಾಗಕ್ಕೆ ಲಕ್ಷ್ಮಿನ ಕೂರ್ಸೋದು ಕಷ್ಟ ಆಗತ್ತಾ. ನಾನು ಕೂಡ ಅನ್ಕೊಂಡೆ ಇದು ತುಂಬ ಸುಲಭ ಅಂತ, ಲಕ್ಷ್ಮಿಯವ್ರಿಗೂ ಕೂಡ ಅದೇ ರೀತಿ ಮಾತು ಕೊಟ್ಟೆ, ಆದರೆ ಒಂದು ವರ್ಷ ಮುಗೀತು, ಆದರೂ ಕೂಡ ನನ್ನಿಂದ ಅದು ಸಾಧ್ಯ ಆಗ್ತಿಲ್ಲ. ನಾನೇನು ಮಾಡಲಿ, ನನ್ನ ಪ್ರಯತ್ನ ನಾನು ಮಾಡ್ತಿದ್ದೀನಿ, ಲಕ್ಷ್ಮಿ ಅವ್ರನ್ನ ನಾನು ಹೆಂಡತಿಯಾಗಿ ಒಪ್ಕೊಳ್ಳೋದು, ಪ್ರೀತಿ ಮಾಡೋದು ಅಸಾಧ್ಯನೇ ಅಂತ ಅನ್ನಿಸ್ಬಿಡ್ತಿದೆ, ನನ್ನಿಂದ ಸಾಧ್ಯನೇ ಇಲ್ಲ ಅವ್ರನ್ನ ಪ್ರೀತಿ ಮಾಡೋದಕ್ಕೆ. ಅವ್ರು ನನಗೆ ಗುಡ್ ಫ್ರೆಂಡ್, ಜೊತೆಗೆ ನಂಗೆ ಅವ್ರು ಇಷ್ಟ, because ಅವ್ರದ್ದು ಒಂದು ಗ್ರೇಟ್ ಮೆಚ್ಯೂರ್ಡ್ ಪರ್ಸ್ನಾಲಿಟಿ ಇದೆ ಅಂತ ವೈಷ್ಣವ್ ಹೇಳ್ತಿದ್ರೆ, ನೋಡು ವೈಷ್ಣವ್, ನಿನ್ಗೆ ಯಾಕೆ ಆಗ್ತಿಲ್ಲ ಅಂದರೆ ಈಗಲೂ ಕೂಡ ನೀನು ಕೀರ್ತಿನೇ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ, ನಿನ್ನ ಲೈಫಲ್ಲಿ ಕೀರ್ತಿ ಮುಗ್ದೋಗಿರೋ ಅಧ್ಯಾಯ, ಅವಳನ್ನ ಬಿಟ್ಟು ನೀನು ಹೊರಗಡೆ ಬಂದು ಹೊಸ ಜೀವನನ ನೋಡು. ಲಕ್ಷ್ಮಿನೇ ನಿನ್ನ ಜೀವನ ಸಂಗಾತಿ ಅನ್ನೋದನ್ನ ಅರ್ಥ ಮಾಡ್ಕೊ, ಆಗ ಎಲ್ಲವೂ ಕೂಡ ಸುಲಭ ಆಗುತ್ತೆ. ಅದನ್ನ ಬಿಟ್ಟು ನೀನು ಕೀರ್ತಿನ ಮನಸ್ಸಲ್ಲಿ ಇಟ್ಕೊಂಡು ಅಲ್ಲಿ ನಿನ್ನ ಪ್ರಯತ್ನ ಮಾಡ್ತೀನಿ ಅಂದರೆ ಖಂಡಿತ ಅಲ್ಲಿ ನೀನು ವಿಫಲ ಆಗ್ತೀಯ ಹೊರತು ನಿನಗೆ ಸಕ್ಸಸ್ ಸಿಗೋದಿಲ್ಲ. ನೋಡು, ಲಕ್ಷ್ಮಿನೇ ನಿನ್ನ ಜೀವನ ಸಂಗಾತಿ. ಅವಳು ತನ್ನ ಮನೇನ ಬಿಟ್ಟು ಎಷ್ಟು ಹೆಣ್ಮಕ್ಳ ಥರ ಕನಸನ್ನ ಹೊತ್ತು ಸಂಸಾರ ಅದು ಇದು ಅಂತ ಹೊತ್ತು ನಿನ್ನ ನಂಬ್ಕೊಂಡು ಬಂದಾಳೆ. ಅವಳ ಮನಸ್ಸಿಗೆ ಆಘಾತ ಮಾಡಬೇಡ ಅಂತ ಹೇಳಿದಾಗ ಅವರು ತುಂಬ ಬಾರಿ ಪ್ರೀತಿ ಅಂತ ಬಂದಾಗ ನಾನು ಕುಸ್ತು ಹೋಗ್ಬಿಡ್ತೀನಪ್ಪ, ಸತ್ಯ ಹೇಳ್ಬಿಡ್ಬೇಕು ಅನ್ಸತ್ತೆ, ಸತ್ಯ ಹೇಳ್ಬಿಡ್ತೀನಿ, ನನಗೆ ಅದನ್ನು ಭಾರನ ಹೊತ್ಕೊಂಡು ಸಾಕಾಗಿದೆ ಅಂತ ವೈಷ್ಣವಿ ಹೇಳ್ತಿದ್ರೆ ಸತ್ಯ ಏನೋ ಹೇಳ್ಬಿಡ್ತೀಯ, ನಿನ್ನ ಮನ್ಸಿನ ಭಾರ ಏನೋ ಇಳಿಸ್ಕೋತೀಯ, ಆದರೆ ಆ ನಂತರ ಅದು ಲಕ್ಷ್ಮಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡಿದ್ಯಾ? ಇಷ್ಟು ದಿನ ನನ್ನ ಗಂಡ ಸುಳ್ಳು ಹೇಳ್ದ, ಇಷ್ಟು ದಿನ ಪ್ರೀತಿ ನಾಟಕ ಮಾಡ್ದ, ಅವನು ತೋರಿಸಿದ್ದ ಪ್ರೀತಿ ಅಲ್ಲ ನಾಟಕ, ಜಸ್ಟ್ ನನ್ನಿಂದ ಅಷ್ಟೇ ಬಂದಿದ್ದು ಅಂತ ಅವಳಿಗೆ ಗೊತ್ತಾದರೆ ಅವಳು ಎಷ್ಟು ಸೂಕ್ಷ್ಮ ಅನ್ನೋದು ಗೊತ್ತಿದ್ಯಾ? ಜೊತೆಗೆ ತುಂಬಾನೇ ಸೆನ್ಸಿಬಲ್ ಹುಡುಗಿ, ಹಾಗೇನೆ ತುಂಬಾನೇ ಭಾವನಾತ್ಮಕ ಹುಡುಗಿ. ಅವಳು ಈಗ ಚಿಕ್ಕ ಸಣ್ಣ ಪ್ರೀತಿ ಹುಟ್ಟಿರೋ ಸಮಯ ಗ್ರಹಿಸ್ತಿಲ್ಲ, ಆದರೆ ಪ್ರೀತಿ ಗಾಢ ಆಗ್ತಾ ಆಗ್ತಾ ಅವಳಿಗೆ ಗೊತ್ತಾಗುತ್ತೆ, ಸತ್ಯ ಅರಿವಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೋ ವೈಶ್, ಜೀವನ ಸಂಗಾತಿ ಅಂತ ಒಪ್ಕೊಂಡು ಅವಳನ್ನ ಪ್ರೀತಿ ಮಾಡೋಕೆ ಶುರು ಮಾಡು ಅಂದಾಗ ಖಂಡಿತಪ್ಪ ಲಕ್ಷ್ಮಿ ಅವರು ಖುಷಿಯಾಗಿರ್ಬೇಕು, ಅದಕ್ಕೆ ನಾನು ಏನು ಬೇಕಿದ್ರು ಮಾಡ್ತೀನಿ, ಪ್ರಾಮಾಣಿಕವಾಗಿ ಅವ್ರನ್ನ ಪ್ರೀತಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಭಾಷೆ ಕೊಡ್ತಾನೆ. ನಂತರ ಮನೆಗೆ ಹೋದರೆ ಅಲ್ಲಿ ಆಲ್ರೆಡಿ ಕಾವೇರಿಯವರು ಹೇಗಾದ್ರೂ ಮಾಡಿ ಕೀರ್ತಿನ ಇಲ್ಲಿ ಕರೆಸ್ಬೇಕು, ಅವಳಿಲ್ಲ ಅಂದರೆ ನನಗೇನೂ ಕೂಡ ಸಾಧ್ಯ ಆಗಲ್ಲ, ಇಲ್ಲಿ ನಾನು ಕಾಲು ಮುರಿದುಕೊಂಡಿದ್ದೀನಿ, ತಪ್ಪು ಮಾಡಿಬಿಟ್ಟೆ ನಾನು, ಆದರೆ ನನ್ನ ಮೆದುಳು ಇನ್ನೂ ಕೂಡ ನಿಷ್ಕ್ರಿಯ ಆಗಿಲ್ಲ, ವರ್ಕ್ ಮಾಡ್ತಿದೆ ಅಂತ ಅಂದ್ಕೊಂಡಿದ್ದೆ. ಕೀರ್ತಿನೇ ಬೇಕು ತನಗೆ ಇದನ್ನೆಲ್ಲ ಸರಿಪಡಿಸೋದಕ್ಕೆ, ಇಲ್ಲ ವೈಷ್ಣವ್ ಲಕ್ಷ್ಮಿ ಇನ್ನೂ ಹತ್ರ ಆಗ್ತಾರೆ, ವರ್ಕ್ಶಾಪ್ಗೆ ಹೋಗ್ತಾರೆ, ಅವರಿಬ್ರು ಹತ್ರ ಆದಷ್ಟು ನನ್ನ ಕೈ ತಪ್ಪು ಹೋಗ್ತಾನೆ ಪುಟ್ಟ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕೀರ್ತಿಗೆ ಕಾಲ್ ಮಾಡ್ತಾರೆ, ಬಟ್ ಕಾರುಣ್ಯ ರಿಸೀವ್ ಮಾಡಿ ಸಖತ್ತಾಗಿ ಕ್ಲಾಸ್ ತಗೋತಾರೆ. ಇಲ್ಲಿ ನಿಮಗೆ ಹುಷಾರಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರಲ್ವ, ಅದಕ್ಕೆ ಎಷ್ಟು ತಿಳ್ಕೊಳ್ಳೋಣ ಅಂತ ಕಾಲ್ ಮಾಡಿದೆ ಅಂದಾಗ ಸುಮ್ಮನೆ ನಾಟಕ ಮಾಡಬೇಡ ಕಾವೇರಿ, ನನ್ನ ಮಗಳು ತಲೆ ಕೆಡಿಸಿ ಇನ್ನೇನು ಮಾಡಬೇಕು ಅಂತಿದ್ಯಾ, ಫೋನ್ ಇಡು ಅಂತ ಹೇಳಿ ಫೋನ್ ಇಟ್ಟೇ ಬಿಡ್ತಾರೆ. ಇನ್ನೇನು ಮಾಡೋದಪ್ಪ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ವಿಧಿ ನೆನಪಾಗುತ್ತೆ, ವಿಧಿ ಕರೀತಾರೆ, ಮಗಳ ಜೊತೆ ಮಾತಾಡೋ ರೀತಿ ಮಾತಾಡ್ತಾ ನಾಟಕ ಮಾಡ್ತಾರೆ. ತಮ್ಮ ಕೆಲಸ ಸಾಧಿಸ್ಕೋಬೇಕು ಅಂತ ಯೋಚನೆ ಮಾಡಿ ತಮ್ಮ ಕೆಲಸಕ್ಕೆ ಏನು ಬೇಕು ಆ ರೀತಿ ಮಾತಾಡ್ತಾರೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣು ನನಗೆ ಕಾಲು ಮುರಿದೋಗಿದೆ ಅಂತ ಕರೆದಿದ್ದು ತಪ್ಪು ಮಗಳೇ, ಯಾಕಂದರೆ ನೀನು ಏನು ಮಾಡ್ತೀಯೋ ಅದು ತುಂಬಾ ತಪ್ಪು, ತುಂಬಾ ಈ ವಿಷಯ ವಿಶ್ ಕೆಲವೊಂದು ವಿಷಯಗಳು ಸೂಕ್ಷ್ಮವಾಗಿರುತ್ತೆ, ಅದು ನಿಮಗೆ ಅರ್ಥ ಆಗೋದಿಲ್ಲ. ಈಗಂತೂ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಇದು ಕೀರ್ತಿಗೆ ಗೊತ್ತಾದರೆ ಖಂಡಿತ ಎಡವಟ್ಟಾಗುತ್ತೆ, ಅವಳಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತ ಹೇಳಿ ನೀನು ಗೊತ್ತು ಮಾಡು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿರ್ತಾರೆ ಈ ಕಡೆ ಕಾವೇರಿ ಅವರು. Because ವಿಧಿಗೆ ಗೊತ್ತಿಲ್ಲ ತನ್ನಮ್ಮ ಈ ಒಂದು ಇಂಟೆನ್ಷನ್ಗೆ ಹೇಳ್ತಿದ್ದಾರೆ ಅಂತ, ಬಟ್ ಅವಳು ಬುದ್ಧಿನೇ ಹೇಳೋದು ವಿಷಯನ. ಹಾಗಾಗಿ ಕೀರ್ತಿ ಕಾಲ್ ಮಾಡ್ತಾಳೆ, ಈ ರೀತಿ ಡ್ಯಾನ್ಸ್ ಕಾಂಪಿಟಿ ಡ್ಯಾನ್ಸ್ ಕಲಿಯೋದಕ್ಕೆ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಆರಾಮಾಗಿ ಟೈಮ್ ಪಾಸ್ ಮಾಡು ಅಲ್ಲಿ ಅಂತ ಬೈದು ಫೋನ್ ಇಟ್ಟರು. ಇಲ್ಲಿ ವೈಷ್ಣು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದಾನ, ಓ ಮೈ ಗಾಡ್, ಇದಾಗೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಒಪ್ಕೊಂಡೆ ವೈಶ್ ನೀನು? ನನಗೆ ಅವತ್ತು ಮಾತು ಕೊಟ್ಟಿದ್ದೆ ಅಲ್ವಾ, ನೀನು ಡ್ಯಾನ್ಸ್ ಕಲ್ತ್ರೆ ಅದು ನನ್ನಿಂದಾನೆ ಅಂತ. ಅಂದಮೇಲೆ ನೀನು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ? ಹೇಗೆ ಲಕ್ಷ್ಮಿ ಜೊತೆ ವರ್ಕ್ಶಾಪ್ಗೆ ಹೋಗ್ತಿದ್ಯಾ? ನೀನು ನನ್ಗೆ ಮೋಸ ಮಾಡ್ತಿದ್ಯಾ ಅಂತ ಹುಚ್ಚಿ ಆಗ್ತಿದ್ದಾಳೆ. ನಂತರ ಅಮ್ಮನಿಗೋಸ್ಕರ ಅಂತ ಬಂದಿದ್ದ ಕೀರ್ತಿ ಮತ್ತೆ ವೈಷ್ಣವ್ಗೆ ವಾಲ್ತಿದ್ದಾಳೆ. ನಾನು ಇಲ್ಲೇ ಇದ್ರೆ ಅಲ್ಲಿ ಇಬ್ರು ಕೂಡ ಹತ್ರ ಆಗ್ಬೋದು, ಜೊತೆಗೆ ವೈಶ್ಗೆ ನಾನೇ ಡ್ಯಾನ್ಸ್ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಮ್ಮನ ಹತ್ರ ಯಾವುದೇ ಸುಳಿವು ಕೂಡ ಬಿಟ್ಕೊಡ್ದೆ ನಾನು ವರ್ಕ್ಶಾಪ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀನಿ, ಡ್ಯಾನ್ಸ್ ವರ್ಕ್ಶಾಪ್ಗೆ. Please just one or two days ಅಷ್ಟೇ ಸಂದೇಶ್ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಿ ಬರ್ತೀನಿ, ಕೊರಿಯೋಗ್ರಫರ್ ಆಗಿ ಲೀಡ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಬಟ್ ಇಲ್ಲಿ ಕಾರುಣಿ ಅವ್ರಿಗೆ ಒಂದು ಸುಳಿವು ಇಲ್ಲ, ಏನು ಮಾಡಿರ್ಬೋದು ಕಾವೇರಿ, ಯಾಕೆ ಕಾಲ್ ಮಾಡಿರ್ಬೋದು, ಏನಾದರೂ ಪಿತೂರಿ ಮಾಡಿದಾಳ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಈ ಕಡೆ ಲಕ್ಷ್ಮಿ ಹತ್ರ ಬಂದಿದ್ದೆ ವೈಷ್ಣು ಪೂಸಿ ಹೊಡಿತಿದ್ದಾನೆ, ತಮಾಷೆ ಮಾಡಿ ಮಾತಾಡ್ತಿದ್ದಾನೆ, ಆಕೆಯನ್ನ ಸಮಾಧಾನ ಮಾಡ್ತಿದ್ದಾನೆ. ನೋಡಿ ಲಕ್ಷ್ಮಿ ಅವರೇ, ನಾವಿಬ್ರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ, ಫೋರ್ಸ್ಫುಲಿಗಲ್ಲ, ಒತ್ತಾಯಕ್ಕೂ ಅಲ್ಲ, ಇಷ್ಟಪಟ್ಟು ಇಬ್ರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ. ಖುಷಿನ ನೀವು ಆದಷ್ಟು ಬೇಗ ರೆಡಿ ಆಗಬೇಕು, ನಾವಿಬ್ರು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗಬೇಕು ಅಂತ ಹೇಳಿ ಕೆನ್ನೆ ಗೆಲ್ತಿದ್ರೆ ಅದೇ ಲಕ್ಷ್ಮಿಗೆ ಫುಲ್ ಖುಷಿ ಆಗ್ತದೆ, ತನ್ನ ಗಂಡ ಪ್ರೀತಿಯಿಂದ ಖುಷಿಯಿಂದನೇ ಡ್ಯಾನ್ಸ್ ವರ್ಕ್ಶಾಪ್ಗೆ ಒಪ್ಕೊಂಡಿದ್ದಾರೆ ಅಂತ. ಆದರೆ ಇಲ್ಲಿ ಕೀರ್ತಿ ಅಂತೂ ಎಷ್ಟು ಕೆಂಡಾಮಂಡಲ ಆಗಿದ್ದಾಳೆ, ಸಿಟ್ಟಾಗಿದ್ದಾಳೆ ಅಂದರೆ ಹೇಳೋಕ್ಕಾಗಲ್ಲ. ಮನೆಯವರು ಎಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಖುಷಿಯಿಂದಾನೇ ಕಳಿಸ್ಕೊಡ್ತಾರೆ. ಕಾವೇರಿಯವರು ನಾಟಕ ಮಾಡ್ತಾರೆ. ವೈಷ್ಣವ ಲಕ್ಷ್ಮಿ ಇಬ್ರು ಕೂಡ ಮನೆ ಬಿಟ್ಟು ಡ್ಯಾನ್ಸ್ ವರ್ಕ್ಶಾಪ್ ಕಡೆ ಬರ್ತಿದ್ದಾರೆ. ಆ ವರ್ಕ್ಶಾಪಲ್ಲಿ ತುಂಬ ಜನ ಕಪಲ್ಸ್ ಬಂದಿದ್ದಾರೆ. ಇಬ್ರಿಗೂ ಕೂಡ ಶಾಕ್ ಆಗಿದೆ, because ಅಲ್ಲಿ ಹಾರ್ಡ್ಲಿ welcome ಮಾಡ್ತಾರೆ. Because Vaishnav celebrity ಆಗಿರೋದ್ರಿಂದ ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿಗೆ ಕೊರಿಯೋಗ್ರಫರ್ ಆಗಿ ಲೀಡ್ ಆಗಿ ಬರ್ತಿರೋದು ಬೇರೆ ಯಾರು ಅಲ್ಲ, ಕೀರ್ತಿ. ಕೀರ್ತಿನ ನೋಡಿದೆ ನೀವಿಲ್ಲಿ ಅಂತಿದ್ರೆ ನಾನು ಇಲ್ಲಿ ಡ್ಯಾನ್ಸ್ ವರ್ಕ್ಶಾಪಲ್ಲಿ ಲೀಡ್ ಕೊರಿಯೋಗ್ರಫರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಕೀರ್ತಿನ ನೋಡಿದೆ ಮತ್ತೆ ಡಿಸ್ಟರ್ಬ್ ಆಗ್ತಿದ್ದಾನೆ ವೈಷ್ಣವ್. ಏನೇ ಮಾಡಲಿ ಅಲ್ಲಿ ಕೀರ್ತಿ ಬರ್ತಿದ್ದಾಳೆ, ಮರೆತು ಜೀವನಾನ ಶುರು ಮಾಡೋಣ ಅನ್ಕೊಂಡೆ ಮತ್ತೆ ಕೀರ್ತಿ ವೈಷ್ಣವ್ ಲೈಫಲ್ಲಿ ಎಂಟ್ರಿ ಆಗ್ತಿದ್ದಾಳೆ. ಈ ಕಡೆ ಲಕ್ಷ್ಮಿಗಂತೂ ಇಷ್ಟನೇ ಇಲ್ಲ ಕೀರ್ತಿ. ಬಟ್ ಏನಾಗತ್ತೆ ಇಲ್ಲಿ ವೈಷ್ಣವ್ ಮತ್ತೆ ಕೀರ್ತಿ ನಡುವೆ, ಇಬ್ಬರ ನಡುವೆ ಪ್ರೀತಿ ವಿಷಯ ಇಲ್ಲಿ ಲಕ್ಷ್ಮಿಗೆ ಗೊತ್ತಾಗತ್ತಾ? ಅಥವಾ ಇಲ್ಲಿ ಈ ಒಂದು ಡ್ಯಾನ್ಸ್ ಕೊರಿಯೋಗ್ರಫಿನಲ್ಲಿ ಮಾಡೋಕೆ ಬಂದಿರೋ ಕೀರ್ತಿ ಏನು ಎಡ್ವರ್ಟ್ ಮಾಡ್ಬೋದು? ವೈಷ್ಣವ್ ಮತ್ತು ಕೀರ್ತಿನ ಲಕ್ಷ್ಮಿ ನಡುವೆ ಏನು ಆಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.